Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ತುಂಬಾ ನೋಡ್ಲಿಕ್ಕೆ ಸಿಗುತ್ತೆ ಸಜ್ಕದ ಹೋಳಿಗೆ ಮಾಡೋದು ಹೇಗೆ, ಮತ್ತು ಹಸ್ಬೆಂಡ್ ಬರ್ತಡೇ ಹೇಗೆಲ್ಲ ಮಾಡಿದ್ವಿ, ಜೊತೆಗೆ ನನ್ನ ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ, ಅದು ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇವಾಗ ಹಸ್ಬೆಂಡ್ನ ಬರ್ಡೇ ಹೇಗೆ ಮಾಡಿದ್ರಿ ಅನ್ನೋ ಮೂಲಕ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ದಿನ ನೈಟು ಒಂದು ಸಣ್ಣ ಸರ್ಪ್ರೈಸ್ ಕೊಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಥರ ಮಗನ ಹಿಂದ್ಗಡೆ ಹ್ಯಾಪಿ ಬರ್ತ್ಡೇ ಡ್ಯಾಡ್ ಅಂತ ಬರೆದಿದ್ವಿ. ಸೊ ಅವ ಇನ್ನೂ ಚಿಕ್ಕವನಿದ್ದಾನೆ, ಸ್ವಲ್ಪ ಸ್ವಲ್ಪ ವರ್ಡ್ ಮಾತಾಡ್ತಾನೆ ಅಷ್ಟೇ, ಪೂರ್ತಿ ಸೆಂಟೆನ್ಸ್ ಬರಲ್ಲ. ಸೊ ಅವ ಎಷ್ಟು ಚಂದ ಅದನ್ನು ಹೋಗಿ ಹಿಂಗೆ ಅವ್ರ ಪಪ್ಪ ಬ್ಯಾಕ್ ಸೈಡ್ ತೋರಿಸಿದ. ಆ್ಯಕ್ಚುಲಿ ಅವ್ನಿಗೆ ಗೊತ್ತೇ ಇಲ್ಲ ಅದು ಏನಂಥೇಳಿ, ಬಟ್ ಸ್ಟಿಲ್ ಆಲ್ಸೋ ಅವ ಈ ಥರ ನಿಂತ್ಕೊಂಡಿದ್ದ. ಸೊ ಚೆನ್ನಾಗಿ ಅನ್ನಿಸ್ತು ಅದು. ಮತ್ತು ಒಂದು ಸ್ಮಾಲ್ ಕೇಕ್ ಕೂಡ ಕಟ್ ಮಾಡಿದ್ವಿ. ಹಸ್ಬೆಂಡ್ ಇದೇ ಫೈನಲ್ ಕೇಕ್ ಅಂದ್ಕೊಂಡ್ಬಿಟ್ಟಿದ್ರು. ಸೊ ಹಿಂಗಾಗಿ ಕಾಡ್ತಾಯಿದ್ರು, ಎಷ್ಟು ಕಂಜೂಸ್ ಇದೆಯಲ್ಲ, ಇಷ್ಟೇ ಸಣ್ಣದು ಒಂದು ಕೇಕ್ ತೊಗೊಂಡು ಬಂದು ಇದ್ರಾಗೆ ಬರ್ತಡೇ ಮುಗಿಸ್ತಾ ಇದೆಯಾ ಅಂಥೇಳಿ. ಮತ್ತು ನಂದು ಹಸ್ಬೆಂಡ್ದು ಬರ್ತ್ ಮಂತ್ ಏನಿದೆಯಲ್ಲ ಅದು ಇಬ್ಬರದು ಸೇಮ್ ಇದೆ. ಸೊ ಇಬ್ಬರದು ಜುಲೈ. ಅವ್ರು ನನಗಿಂತ 3 ಇಯರ್ಸ್ ದೊಡ್ಡವರು, ಬಟ್ ಅವ್ರದ್ದು ಬರ್ತ್ ಡೇಟ್ ಬಂದುಬಿಟ್ಟು ಜುಲೈ 22, ನಂದು ಜುಲೈ 30. ಹೀಗಾಗಿ ಅವ್ರದ್ದು ಮೊದಲೇ ಬರುತ್ತೆ ಬರ್ಡೇ. ಸೊ ಹಸ್ಬೆಂಡ್ದೆಲ್ಲ ಏನು ಫೇವ್ರೇಟ್ ಊಟ ಇದೆಲ್ಲ, ಸೊ ಅದನ್ನು ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದೆ ಆ ದಿನ. ಸೊ ಹೀಗಾಗಿ ಬ್ರೇಕ್ಫಾಸ್ಟ್ಗೆ ನಾನು ಮಸಾಲೆ ದೋಸೆ ಮಾಡಿದ್ದೀನಿ. ಮತ್ತು ಮಸಾಲೆ ದೋಸೆ ಮಾಡಿದಾಗ ಯಾವಾಗೂ ಈ ಥರ ಬೆಳ್ಳುಳ್ಳಿ ಕೆಂಪು ಚಟ್ನಿ ಮಾಡಿರ್ತೀನಿ. ಸೊ ಅಂದ್ರೇ ಇದರ ಟೇಸ್ಟ್ ಕೊಡುತ್ತೆ. ದೋಸೆ ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಸೊ ಅದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಮತ್ತು ಇದು ಹಸ್ಬೆಂಡ್ದು ಮೋಸ್ಟ್ ಫೇವ್ರೇಟ್ ಬ್ರೇಕ್ಫಾಸ್ಟ್. ಸೊ ಅವ್ರಿಗೆ ಮಸಾಲೆ ದೋಸೆ ತುಂಬ ಇಷ್ಟ ಆಗುತ್ತೆ. ಹೀಗಾಗಿ ನಾನು ಈ ಥರ ಮಸಾಲೆ ದೋಸೆ ಮಾಡಿದ್ದೆ ಬೆಳಗ್ಗೆ.
ಇವಾಗ ಬಿಸಿ ಬಿಸಿ ಆದಂಥ ಮಸಾಲೆ ದೋಸೆ ರೆಡಿ ಆಯಿತು. ಆ ದೋಸೆ ಜೊತೆಗೆ ಒಂದು ಸ್ಮಾಲ್ ಕಪ್ ಕೇಕ್ ಇಟ್ಕೊಡ್ತಾ ಇದ್ದೀನಿ, ಸ್ವೀಟ್ಲಿಂತ ಆ ದಿನ ಸ್ಟಾರ್ಟ್ ಆಗಲಿ ಅಂಥೇಳಿ. ಆಮೇಲೆ ನಾನು ಮಧ್ಯಾಹ್ನ ಕೂಡ ಏನಾದರೂ ಸ್ವೀಟ್ ಐಟಮ್ ಮಾಡಬೇಕಂತ ಮಾಡಿದ್ದೆ. ಸೊ ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದಂದರೆ ಹೋಳಿಗೆ.
ದಿಢೀರಾಗಿ ಹೋಳಿಗೆ ಮಾಡಬೇಕು ಅಥವಾ ಫಸ್ಟ್ ಟೈಮ್ ಯಾರಾದರೂ ಹೋಳಿಗೆ ಮಾಡ್ತಾಯಿದ್ರೆ ಈ ಸಜ್ಜಕದ ಹೋಳಿಗೆ ತುಂಬ ಈಸಿ ಅವ್ರಿಗೆ ಮಾಡಲಿಕ್ಕೆ. ಸೊ ಖಂಡಿತವಾಗಿ ಇದು ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ 2.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಬಾಯ್ಲ್ ಆಗ್ತಿರುವಾಗ ನಾನು 1 ಗ್ಲಾಸಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಏನು ನಾವು ನೀರು ಹಾಕ್ಕೊಳ್ಳಿಕ್ಕೆ ಯೂಸ್ ಮಾಡಿದ್ನಲ್ಲ ಗ್ಲಾಸು, ಅದೇ ಗ್ಲಾಸಲ್ಲಿ 1 ಗ್ಲಾಸು ಬೆಲ್ಲನ ಹಾಕ್ತಾಯಿದ್ದೀನಿ.
5 to 10 ಮಿನಿಟ್ಸಲ್ಲಿ ಬೆಲ್ಲ ಎಲ್ಲ ಕರಗುತ್ತೆ. ಜಸ್ಟ್ ಬೆಲ್ಲ ಅಷ್ಟೇ ಕರಗಿಸ್ಬೇಕು, ಅದನ್ನು ಕುದಿಸೋ ಅಂಥದ್ದು ನೆಸಸರಿ ಇಲ್ಲ. ಮತ್ತು ಆಮೇಲೆ ಕುದ್ಮೇಲೆ ಅದನ್ನು ಏನಿರುತ್ತಲ್ಲ ಈ ಥರ ಸಾಣ್ಗಿಲಿಂತ ಸೋಸ್ಕೊತಾ ಇದ್ದೀನಿ. ಏನಾದರೂ ಬೆಲ್ಲದೊಳಗೆ ಕಸ ಅದೆಲ್ಲ ಇದ್ರೆ ಅದು ಫಿಲ್ಟರ್ ಆಗಲಿ ಅಂಥೇಳಿ. ಸೋಸಿರುವಂಥ ಬೆಲ್ಲ ನೀರೇನಿರುತ್ತಲ್ಲ ಅದನ್ನು ವಾಪಸ್ ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಂಡು ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಜಸ್ಟ್ ಬಾಯ್ಲ್ ಆಗಬೇಕಷ್ಟೇ, ಆನಾಗಿನ ಏನೂ ಬರ್ಸುವಂಥದ್ದು ಬೇಕಿಲ್ಲ. ಆಮೇಲೆ ಅದಕ್ಕೆ ಸಾಲ್ಟು, ತುಪ್ಪ ಮತ್ತು ಹಾಕಿ 1 ಗ್ಲಾಸಷ್ಟು ರವೆ ಹಾಕ್ತಾಯಿದ್ದೀನಿ. ಮೊದಲು ನಾನು ಏನು ಗ್ಲಾಸ್ ಯೂಸ್ ಮಾಡಿದ್ನೆಲ್ಲ ನೀರಿಗೆ, ಅದೇ ಗ್ಲಾಸಿಂದ 1 ಗ್ಲಾಸು ರವೆ, ಅಂದರೆ 2.5 ಗ್ಲಾಸ್ ನೀರು, 1 ಗ್ಲಾಸ್ ರವೆ ಮತ್ತು 1 ಗ್ಲಾಸ್ ಬೆಲ್ಲ, ಇದು ಮೆಜರ್ಮೆಂಟು. ಇವಾಗ ರವೆ ಎಲ್ಲ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ರವೆ ಎಲ್ಲ ಕುದ್ದಾದ್ಮೇಲೆ ಗ್ಯಾಸ್ ಸ್ಟವ್ನ ಬಂದ್ ಮಾಡಿ, ಆಮೇಲೆ ಇದಕ್ಕೆ ನಾನು ಏಲಕ್ಕಿ ಪೌಡರ್, ಒಣ ಕೊಬ್ಬರಿನ ಮಿಕ್ಸ್ ಮಾಡಿ ಜಸ್ಟ್ ಪ್ಲೇಟ್ ಮುಚ್ಚಿ ಬೇಯಲಿಕ್ಕೆ ಇಡ್ತಿದ್ದೀನಿ. ಆಮೇಲೆ ಅದು ಸ್ವಲ್ಪ ಆರಿದ ಮೇಲೆ ನಾವು ಇದನ್ನು ಉಂಡೆ ಕಟ್ಕೋಬೇಕಾಗತ್ತೆ. ಸೊ ಅದು ಆರೋ ತನಕ ನಾವು ಅಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಮಾಡ್ಕೊಂಬಿಡಮ್ಮು. ಮತ್ತು ನಾನು ಈ ಸಜ್ಜಕಕ್ಕೂ ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಸೊ ಈ ಥರ ಸ್ವೀಟ್ ಐಟಮ್ ಮಾಡುವಾಗ ಸ್ವಲ್ಪ ಈ ಥರ ಉಪ್ಪು ಸೇರಿಸಿದ್ರೆ ರುಚಿ ಕೊಡುತ್ತೆ. ಇವಾಗ ಹೋಳಿಗೆ ಹಿಟ್ಟನ್ನ ರೆಡಿ ಮಾಡ್ಕೊಳೋಣ. ಸೊ ಇದಕ್ಕೆ ನಾ ಏನು ಮಾಡ್ತಾಯಿದ್ದೀನಿ, ಗೋಧಿ ಹಿಟ್ಟು ಯೂಸ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ. ನೀವು ಅರಿಶಿನ ಆಪ್ಷನು ಬೇಕಂದರೆ ಯೂಸ್ ಮಾಡ್ಬೋದು, ಬಟ್ ಅದು ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಅರಿಶಿನ ಹಾಕೋದು ಅಷ್ಟೇ. ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಕಲಿತಾದ್ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಪ್ಲೇಟ್ ಮುಚ್ಚಿ ನೆನೆಲಿಕ್ಕೆ ಇಡ್ತೀನಿ.
ಇವಾಗ ಸಜ್ಜಕ ಎಲ್ಲ ಆರಿದೆ. ಸೊ ನೀವು ಬೇಕಂದರೆ ಈ ಸಜ್ಜಕನ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ಹಾಗೆ ಡೈರೆಕ್ಟಾಗಿ ಉಣ್ಬೋದು, ಇಲ್ಲ ಅಂದರೆ ಈ ಥರ ಹೋಳ್ಗೆನೂ ಮಾಡ್ಕೋಬೋದು. ಇವಾಗ ನಾನು ಈ ಥರ ಉಂಡೆ ಕಟ್ಕೊತಾ ಇದ್ದೀನಿ. ಸೊ ಹೋಳ್ಗೆ ಮಾಡಲಿಕ್ಕೆ ಈಸಿ ಆಗತ್ತಂಥೇಳಿ. ಇವಾಗ ಹೋಳಿಗೆ ಹೇಗೆ ಮಾಡೋದಂತ ನೋಡೋಣ. ಸಣ್ಣ ಈ ಥರ ಉಂಡೆ ಗಾತ್ರದಲ್ಲಿ ಚಪಾತಿ ಹಿಟ್ಟನ್ನ ತೊಗೊತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಈ ಥರದ ಶೀಟ್ ತೊಗೊಂಡಿದ್ದೀನಿ. ನೀವು ಹೋಳಿಗೆದು ಶೀಟ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು, ಅಥವಾ ಬಾಳೆ ಎಲೆ ನಿಮ್ಗೆ ಯಾವ ಥರ ಕಂಫರ್ಟ್ ಇರುತ್ತೋ ಅದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಆಯಿಲ್ ಹಾಕಿ ಲಟ್ಟಿಸ್ಬೇಕು, ಹಿಟ್ಟು ಹಾಕೋ ಹಾಗಿಲ್ಲ. ಈ ಜಸ್ಟ್ ಈಗ ಪರಾಟದೆಲ್ಲ ಮಾಡ್ತಿರ್ತೀವಲ್ಲ, ಗೋಬಿ ಪರಾಟ, ಆಲೂ ಪರಾಟ, ಅದೇ ಥರ ಚಪಾತಿ ಹಿಟ್ಟಲ್ಲಿ ಸ್ಟಫ್ ಮಾಡಿ ಲಟ್ಟಿಸಿದ್ರೆ ನಮ್ಮದು ಹೋಳಿಗೆ ರೆಡಿ ಆಗಿಬಿಡುತ್ತೆ. ಹೋಳಿಗೆನ ಬೇಯಿಸುವಾಗ ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸಿ. ಸೊ ಇಷ್ಟು ಮಾಡಿದರೆ ನಮ್ಮದು ಬಿಸಿ ಬಿಸಿ ಆಗಿರುವಂತಹ ಹೋಳಿಗೆ ರೆಡಿ ಆಗುತ್ತೆ. ಇದು ತುಂಬ ಮಾಡೋಕ್ಕೆ ಈಸಿ ಮತ್ತು ಹೆಲ್ದಿ ಕೂಡ. ಯಾಕಂದರೆ ಇದರಲ್ಲಿ ಬೆಲ್ಲ ಅದೆಲ್ಲ ಯೂಸ್ ಮಾಡ್ತಾಯಿದ್ವಿ ಮತ್ತು ಗೋಧಿ ಹಿಟ್ಟು ಅದೆಲ್ಲ. ಹೀಗಾಗಿ ಇದು ತುಂಬ ಹೆಲ್ದಿ ಆಗಿರುವಂತಹ ಹೋಳಿಗೆ ಅಂತ ಹೇಳ್ಬೋದು. ನಾನು ಸಜ್ಜಕದ ಹೋಳಿಗೆನ ತುಂಬ ರೆಗ್ಯುಲರಾಗಿ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಅರಿಶಿನ ಹಾಕ್ತೀನಿ, ಕೆಲವೊಂದು ಸಲ ಹಾಕಲ್ಲ. ತುಪ್ಪದ ಜೊತೆ ಬಿಸಿ ಬಿಸಿ ಆದಂಥ ಸಜ್ಜಕದ ಹೋಳಿಗೆ ತಿನ್ನೋದೇ ಒಂದು ಮಜಾ.
ಮತ್ತು ಇವಾಗ ಹಸ್ಬೆಂಡ್ಗೆ ಆಫ್ಟರ್ನೂನ್ಗೆ ಊಟಕ್ಕಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಚಪಾತಿ, ಹಾಗೆಯೇ ಸಜ್ಜಕದ ಹೋಳ್ಗೆ ಮತ್ತು ಹಪ್ಪಳ. ಹಸ್ಬೆಂಡ್ಗೆ ಯಾವಾಗೂ ಹೋಳ್ಗಿನ ಹಾಲು ಜೊತೆ ಉಂಡೆ ಅಭ್ಯಾಸ. ಮತ್ತು ಇದ್ರ ಜೊತೆಗೆ ನಾನು ರೈಸ್ ಆ್ಯಂಡ್ ಸಾಂಬಾರು ಕೂಡ ಮಾಡಿದ್ದೆ. ಇದು ಆಗಿತ್ತು ನಮ್ಮದು ಆಫ್ಟರ್ನೂನ್ ಲಂಚ್ ಮೆನ್ಯೂ. ಸೊ ಇದು ಆದಮೇಲೆ ಈವ್ನಿಂಗ್ ಟೈಮ್ ನಾನು ಕೇಕ್ ಕಟ್ ಮಾಡಬೇಕಂತ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ದೆ. ಎವ್ರಿ ಟೈಮ್ ನಾವು ಕೇಕ್ನ ಮನೆಯಲ್ಲೇ ಕಟ್ ಮಾಡ್ತಾಯಿದ್ವಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಲೊಕೇಶನಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಇದು ನೋಡಿ ನಮ್ಮದು ಕಮ್ಯುನಿಟಿ ಏನಿದೆ ಅಲ್ಲ, ಅಲ್ಲಿರುವಂಥ ಸ್ವಿಮ್ಮಿಂಗ್ ಪೂಲ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಯೂಶ್ವಲಿ ಮಕ್ಕಳೇ ನಾನು ಈವ್ನಿಂಗ್ ಕರ್ಕೊಂಡು ಬರ್ತೀನಿ ಪೂಲ್ಗೆ. ಸೊ ಅವರೆಲ್ಲ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾ ಇರ್ತಾರೆ ಇಲ್ಲೇ. ಸೊ ಯಾವಾಗೂ ಅನ್ಕೊತಾ ಇದ್ದೆ ಹಸ್ಬೆಂಡ್ ಬರ್ಡೇನ ಈ ಸಲ ಇಲ್ಲೇ ಮಾಡಬೇಕು ಅಂತ ಹೇಳಿ. ಈವ್ನಿಂಗ್ ಟೈಮಲ್ಲಿ ಹಸ್ಬೆಂಡ್ ಹೊರಗಡೆ ಹೋಗಿದ್ರು. ಸೊ ಈ ಎಲ್ಲ ಪ್ಲ್ಯಾನ್ ಅವ್ರಿಗೆ ಗೊತ್ತಿದ್ದಿಲ್ಲ. ನಾನು ಜಸ್ಟ್ ಪೂಲಿಗೆ ರೆಗ್ಯುಲರಾಗಿ ಮಕ್ಳಿಗೆ ಕರ್ಕೊಂಡು ಹೋಗೋ ಥರ ಕರ್ಕೊಂಡು ಬಂದಿದ್ದೆ. ಸೊ ಇವನ್ ನನ್ನ ಫ್ರೆಂಡ್ ಕೂಡ ಒಬ್ರಿಗೆ ಕರೆದಿದ್ದೆ. ಸೊ ಅವರೆಲ್ಲ ಮಕ್ಕಳನ್ನ ಆಡಿಸ್ತಾ ಇದ್ದರು. ಆವಾಗ ನಾನು ಈ ಡೆಕೋರೇಷನ್ನ ಮಾಡಿದೆ. ಸೊ ಸಿಂಪಲ್ ಆಗಿರುವಂತಹ ಈ ಅರೇಂಜ್ಮೆಂಟ್ ಹೇಗಿತ್ತಂತ ನೀವು ನೋಡ್ಬೋದು. ಹೇಗಿತ್ತು ಡೆಕೋರೇಷನ್ ಅಂತ ಹೇಳಿ. ಇಬ್ಬರು ಮಕ್ಕಳನ್ನ ಕರ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ಆದರೂ ಒಂಥರ ಏನೋ ಖುಷಿ. ಯಾಕಂತಂದ್ರೆ ಡೈಲಿ ರೋಟೀನಲ್ಲಿ ಈ ಥರದ್ದು ದಿನ ಕೆಲಸ, ಆಫೀಸ್ ವರ್ಕ್, ಓಡಾಟ ಇವೆಲ್ಲ ಇದ್ದೇ ಇರುತ್ತೆ. ಏನಾದರೂ ಈ ಥರದ್ದು ಸಣ್ಣ ಪುಟ್ಟದ್ದು ಸೆಲೆಬ್ರೇಷನ್ ಅಂತ ಮಾಡಿದಾಗ ಏನೋ ಒಂದು ಖುಷಿ ಕೊಡುತ್ತೆ. ಹಾಗೆಯೇ ಮಕ್ಕಳಿಗೂ ಒಂಥರ ಚೇಂಜ್ ಅನಿಸುತ್ತೆ. ಸೆಲೆಬ್ರೇಷನ್ ಅಂದ್ಕೊಳ್ಳೆ ತುಂಬಾ ಗ್ರ್ಯಾಂಡ್ ಮಾಡಬೇಕಂತೇನಿಲ್ಲ. ಈ ಥರ ಸಿಂಪಲ್ಲಾಗಿ ನಮಗೆ ಯಾವ ಥರ ಇಷ್ಟ ಆಗುತ್ತೋ ಸಣ್ಣದಾಗಿಯೂ ಮಾಡ್ಬೋದು. ಮತ್ತು ಆ್ಯಕ್ಚುಲಿ ಹಸ್ಬೆಂಡಿಗೆ ನಾನು ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದೆ. ಬಟ್ ಹಸ್ಬೆಂಡ್ಗೆ ಗೊತ್ತು ನಾನು ಏನಾದರೂ ಮಾಡೇ ಮಾಡ್ತೀನಂತ. ಹೀಗಾಗಿ ಅವರು ಅಂದ್ಕೊಂಡಿದ್ರು. ನಾ ಯಾವಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸೊ ನಮ್ಮ ಪಿಕ್ ಮಾಡಿರಿ, ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಇದ್ದೀವಿ ಅಂತಂದಾಗ ಅವ್ರಿಗೆ ಗೊತ್ತಾಗಿ ಹೋಯಿತು. ಹೋದಿಲ್ಲೇ ಮಗ ಎಷ್ಟು ಓಡಾಡ್ತಿದ್ದಾನಂಥೇಳಿ ಒಂದು ಸೆಕೆಂಡು ನಿಂತ್ಕೊಳಲ್ಲ.
ಆಮೇಲೆ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿದ್ವಿ. ಆ್ಯಕ್ಚುಲಿ ಹಸ್ಬೆಂಡ್ಗೆ ಮಕ್ಕಳಂದ್ರೂ ಕೇಕ್ ಕಟ್ ಮಾಡೋಕ್ಕೆ ಬಿಡಲಿಲ್ಲ, ಅವರೇ ಕೇಕ್ ಕಟ್ ಮಾಡಿಬಿಟ್ರು ಹಸ್ಬೆಂಡ್ ಬದಲಿ. ಆಮೇಲೆ ನಾನು ನೈಟ್ ಡಿನ್ನರ್ಗೆ ಪೂರಿ ಮತ್ತು ಸಾಗು, ಹಾಗೆಯೇ ಬೆಟ್ಗೇರಿ ಚಟ್ನಿ ಅಂತ ಬರುತ್ತೆ. ನಾವು ಪೂರಿ ಜೊತೆ ಅದನ್ನು ಕಂಪಲ್ಸರಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಮುಂದೆ ನಿಮ್ಗೆ ಯಾವಾಗಾದರೂ ಒಮ್ಮೆ ಅದರದ ರೆಸಿಪಿ ಶೇರ್ ಮಾಡ್ಕೊತೀನಿ. ಮತ್ತು ನೈಟ್ದು ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಮ್ಮದು ಇನ್ನೊಬ್ಬರು ಫ್ರೆಂಡ್ಸ್ಗೂ ಇನ್ವೈಟ್ ಮಾಡಿದ್ವಿ. ಸೊ ತುಂಬ ಬ್ಯೂಸಿ ಆಗಿಬಿಟ್ಟೆ ಅಡುಗೆ ಅದೆಲ್ಲ ಮಾಡೋದ್ರಾಗ, ಹೀಗಾಗಿ ಅವಾಗಿಂದ ಏನೂ ರೆಕಾರ್ಡ್ ಮಾಡ್ಕೊಂಡಿಲ್ಲ. ಇದು ನೆಕ್ಸ್ಟ್ ಡೇ ನಿಮಗೆ ಗಿಫ್ಟ್ ತೋರಿಸ್ತಾ ಇದ್ದೀನಿ, ಏನು ಹಸ್ಬೆಂಡ್ಗೆ ಕೊಟ್ಟಿದ್ದು ಅಂಥೇಳಿ. ಸೊ ನಾ ಅವ್ರಿಗೆ ಈ ಥರದ್ದು 2 ಟೀ ಶರ್ಟ್ಗಳನ್ನ ಗಿಫ್ಟಾಗಿ ಕೊಟ್ಟೆ. ಸೊ ಇದು ಆಗಿತ್ತು ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್. ಸೊ ಇವಾಗ ಹಸ್ಬೆಂಡ್ ಬರ್ಡೇ 22 ಜುಲೈಗಾದರೆ ನನ್ನ ಬರ್ಡೇ ಜುಲೈ 30. ಅದನ್ನು ಹೇಗೆ ಮಾಡಿದ್ವಿ ಅಂತ ನೋಡೋಣ. ಸೊ ಆ್ಯಕ್ಚುಲಿ ನೈಟ್ ದಿನವೇ ಕೇಕ್ ಹಸ್ಬೆಂಡ್ ತಂದಿದ್ರು. ತುಂಬ ಟೇಸ್ಟಿಯಾಗಿತ್ತು ಕೇಕು. ನೈಟ್ 12 o'clock ಆಗಿತ್ತು, ಕೇಕ್ ಕಟ್ ಮಾಡ್ತಾಯಿದ್ವಿ. ಬಟ್ ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದ. ಯೂಶ್ವಲಿ ಅವ 10:30 ಮಲ್ಕೊತಾನೆ, ಅದೇನೋ ಗೊತ್ತಿಲ್ಲ, ಅಪ್ಪನ ಬರ್ಡೇ ಇದ್ದಾಗ ಮಾತ್ರ ಎದ್ದಿದ್ದ. ನನ್ನ ಬರ್ಡೇಗಂತೂ ಮಲ್ಕೊಂಡ್ಬಿಟ್ಟಿದ್ದ. ಬಟ್ ಅವ್ನು ಮಿಸ್ ಮಾಡ್ತಾ ಇದ್ವಿ ಕೇಕ್ ಕಟ್ ಮಾಡುವಾಗ.
Birthday to mama, birthday to mama. Happy birthday, happy birthday, happy birthday to you.
Cake ಮೇಲೆ ಹ್ಯಾಪಿ ಬರ್ತ್ಡೇ ಮಮ್ಮ ಅಂತ ಬರೆದಿದ್ರು. ಸೊ ನೋಡಿ ತುಂಬ ಖುಷಿ ಆಯ್ತದು. ಸೊ ಇದು ನೆಕ್ಸ್ಟ್ ಡೇ ಬರ್ತ್ಡೇ ದಿನ. ಸೊ ಯೂಶ್ವಲಿ ಹಸ್ಬೆಂಡ್ ಬರ್ಡೇಗೆ ಯಾವಾಗೂ ನನಗೆ ಗಿಫ್ಟ್ ಕೊಡ್ತಾಯಿದ್ರು. ಫಸ್ಟ್ ಟೈಮ್ ಅವ್ರು ನನಗೆ ಈ ಸಲ ಕ್ಯಾಶ್ ಕೊಟ್ಟಿದ್ದಾರೆ, $200 ಕೊಟ್ಟಿದ್ದರು. ಸೊ ನನಗೇನು ಇಷ್ಟನೋ ಅದು ತೊಗೊಳ್ಳಿ ಅಂಥೇಳಿ. ಸೊ ಈ ಥರ ಇರುತ್ತೆ ನೋಡಿ ಡಾಲರು. ಅದು $50 ಮತ್ತು $100 ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ. $1 ಅಂದರೆ ಇವಾಗ 80 ರುಪೀಸ್ ಏನೋ ಇದೆ. ಹಾಗೆಯೇ ನನ್ನ ಒಬ್ಬರು ಫ್ರೆಂಡು ಬಂದು ಅವರು ಚೀಸ್ ಕೇಕ್ ಕೊಟ್ಟಿದ್ದರು, ಪ್ಲಸ್ ಆ ಹೂ ಬೊಕ್ಕೆ ಕೊಟ್ಟು ಹೋದರು. ಫ್ರೆಂಡ್ ಮಗಳು ಮತ್ತು ಆರೋಹಿ ಇಬ್ಬರು ಸೇರಿ ಆಲ್ರೆಡಿ ಅರ್ಧ ಕೇಕ್ ತಿಂದು ಖಾಲಿ ಮಾಡಿಬಿಟ್ಟಿದ್ದಾರೆ. ಸೊ ಅದೇನೋ ತುಂಬ ಖುಷಿ ಆಯಿತು. ನಾನು ಇನ್ನೂ ಯಾರಿಗೂ ನನ್ನದು ಬರ್ಡೇ ಬಗ್ಗೆ ಹೇಳಿದ್ದಿಲ್ಲ. ನನ್ನ ಫ್ರೆಂಡ್ಸ್ ಬಂದು ಈ ಥರ ಹೂ ಕೊಟ್ಟಿದ್ದಾಗಲಿ ಅಥವಾ ನನಗೆ ಫ್ಯಾಮ್ಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡೋದು, ವಿಶ್ ಮಾಡೋದು ಮಾಡ್ತಾನೇ ಇದ್ದರು. ಸೊ ತುಂಬ ಖುಷಿ ಆಯಿತು. ಎಲ್ಲರೂ ತಮ್ಮ ತಮ್ಮ ಲೈಫಲ್ಲಿ ಬ್ಯೂಸಿ ಆಗಿರ್ತಾರೆ. ಇಂಥ ಬ್ಯೂಸಿ ಡೇಸಲ್ಲಿ ನಮ್ಮ ಬರ್ತಡೇನ ಎಲ್ಲ ನೆನಪಿಟ್ಕೊಂಡು ವಿಶ್ ಮಾಡ್ತಾರಂದರೆ ತುಂಬ ಒಂದು ಖುಷಿ ಕೊಡುವಂಥ ವಿಷಯ ನನಗೆ. ಇದು ಆದಮೇಲೆ ನಾವು ಗುಡಿಗೆ ಹೋಗಿ ಪ್ಲ್ಯಾನ್ ಕೂಡ ಇತ್ತು ಈವ್ನಿಂಗ್ ಟೈಮಲ್ಲಿ. ಸೊ ಬರುವಾಗ ಹಾಗೆ ಡಿನ್ನರ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಇದು ನನ್ನ ಬರ್ತ್ಡೇ ಡ್ರೆಸ್. ಲಾಸ್ಟ್ ಟೈಮ್ ನಾನು ಇಂಡಿಯಾಗೆ ಹೋದಾಗ ತೊಗೊಂಡಿದ್ದು. ಅಂದರೆ ಈಗ ರೀಸೆಂಟಾಗಿ ನಾನು ನವಂಬರಲ್ಲಿ ಇಂಡಿಯಾಕ್ಕೆ ವಿಸಿಟ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯೆನ್ಸು. ಅದನ್ನು ಸೂನಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನಾನು ಈ ಡ್ರೆಸ್ನ ಬೆಳಗಾವಲ್ಲಿ ತೊಗೊಂಡೆ, ಸಾಂಗ್ವಿ ಅನ್ನೋ ಸ್ಟೋರಲ್ಲಿ. ಸೊ ಜಸ್ಟ್ 2600 ಅನಿಸುತ್ತೆ ಈ ಡ್ರೆಸ್ಸಿಗೆ. ತುಂಬ ಲೈಟ್ ವೆಯ್ಟ್ ಆಗಿದೆ, ಗ್ರ್ಯಾಂಡಾಗಿ ಮತ್ತು ಡೀಸೆಂಟಾಗಿ ಡಿಸೈನ್ ಇದೆ. ಸೊ ತುಂಬ ಲೈಕ್ ಆಯಿತು ನನಗೆ ಈ ಪ್ಯಾಟರ್ನ್ ಎಲ್ಲ, ಈವನ್ ಪ್ಯಾಂಟ್ ಕೂಡ. ಫೈನಲ್ ಆಗಿ ನಾನು ಈ ಥರ ಕಾಣ್ತಾ ಇದ್ದೆ. ನಂತರ ನಾವು ಗುಡಿಗಂತ ಸಾಯಿ ಮಂದಿರಕ್ಕೆ ಹೋದ್ವಿ. ಸಾಯಿ ಮಂದಿರ್ ಮತ್ತು ಹಿಂದೂ ಟೆಂಪಲ್ ಅಂತ ಎರಡು ಗುಡಿಗಳು ತುಂಬಾ ಫೇಮಸ್ ಇದೆ. ನಾವು ರೆಗ್ಯುಲರಾಗಿ ಎರಡು ಗುಡಿಗೆ ಹೋಗ್ತಾ ಇರ್ತೀವಿ. ನಾವು ಗುಡಿಗೆ ಹೋಗೋದ್ಲೇ ಲೇಟ್ ಆಗಿಬಿಟ್ಟಿತ್ತು, ಇನ್ನೇನು ಡೋರ್ ಕ್ಲೋಸ್ ಮಾಡ್ತಾಯಿದ್ರು. ಸೊ ಪೂಜಾರಿ ಹೇಳಿದರು, ಇನ್ನು 5 ಮಿನಿಟ್ಸಲ್ಲಿ ಡೋರ್ ಕ್ಲೋಸ್ ಮಾಡ್ತೀವಿ, ಬೇಗನೆ ದರ್ಶನ ಮಾಡಿರಿ ಅಂಥೇಳಿ. ನಾನು ಅವರಿಗೆ ಹೇಳಿದೆ, ಈ ದಿನ ನಂದು ಹುಟ್ಟಿದಬ್ಬ ಅಂಥೇಳಿ. ಸೊ ಅವ್ರು ತುಂಬ ಖುಷಿಯಾದರು. ನಮ್ಮ ಪೂರ್ತಿ ಫ್ಯಾಮ್ಲಿಗೆ ಮಂತ್ರ ಹೇಳಿ ಆಶೀರ್ವಾದ ಮಾಡಿ ಪ್ರಸಾದಕ್ಕಂತ ಹೇಳಿ ಹಣ್ಣುಗಳನ್ನ ಕೊಟ್ಟರು. ತುಂಬ ಬ್ಲೆಸ್ಡ್ ಅನ್ನಿಸ್ತು. ದರ್ಶನ ಅದೆಲ್ಲ ಆದಮೇಲೆ ಇವಾಗ ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ವಿ. ನಾವು ಹೋಟೆಲ್ಗೆ ಅಂತಂದಾಗ ಯಾವಾಗೂ ಪ್ರಿಫರ್ ಮಾಡೋದು ಇಂಡಿಯನ್ ರೆಸ್ಟೋರೆಂಟೇ. ಇಲ್ಲಿ ರೆಸ್ಟೋರೆಂಟ್ಗೆಲ್ಲ ಹೋಗ್ತೀವಿ, ಬಟ್ ತುಂಬ ಕಡಿಮೆ. ನಮಗೆ ನಮ್ಮ ಇಂಡಿಯನ್ ಫುಡ್ಡನ್ನೇ ತುಂಬಾ ಇಷ್ಟ. ಹೀಗಾಗಿ ನಾವು ಯಾವಾಗೂ ಇಂಡಿಯನ್ ರೆಸ್ಟೋರೆಂಟೇ ಪ್ರಿಫರ್ ಮಾಡೋದು. ಇಲ್ಲಿ ಸಿನ್ಸಿನಾಟಿಯಲ್ಲಿ ಒಂದು 3-4 ನಮ್ಮದು ಫೇವ್ರೆಟ್ ರೆಸ್ಟೋರೆಂಟ್ ಇದೆ. ಸೊ ಅದರಲ್ಲಿ ಇದು ಒಂದು ಹೈದರಾಬಾದಿ ಹೌಸ್ ಅಂಥೇಳಿ. ಇದು ನಾವು ಸಿಂಪಲ್ ಒಂದು ಮೆನುನ ಆರ್ಡರ್ ಮಾಡಿದ್ವಿ. ಮತ್ತು ಇನ್ನೂ ಒಂದು ಸರ್ಪ್ರೈಸ್ ಕಾಯ್ದಿತ್ತು. ಇವರಿಗೂ ನನ್ನ ಬರ್ತ್ಡೇ ಐತಂತ ಗೊತ್ತಾಯಿತು. ಹೀಗಾಗಿ ಅವರು ನಂಗೆ ಪ್ಯಾಂಪ್ರಿಂಗ್ ಮಾಡಲಿಕ್ಕೆ ಈ ರಸ್ಮಲಾಯಿ ಕೇಕ್ ಕೊಟ್ಟಿದ್ದರು. ತುಂಬ ಫ್ಲೇವರ್ ಸಖತ್ತಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂತ ಅನ್ಕೊತೀನಿ. ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಇನ್ನೂ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.